ಈಗ ಅಪ್ಪನ ಕಳ್ಸಲಾಕ್ ಬನ್ನಿ ಅಪ್ಪ ಗಂಡ ದೊಡ್ಡವ ಮಾಡ್ಲಾಕ್ ಬನ್ನಿ ಗಂಡ ದೇವರು ದೊಡ್ಡ ಇದ್ದಂದ್ರ ಅಂದ್ರೆ ಗಂಡ ಗಂಡಾಗೆ ಉಳಿಬೇಕು ಒಳಗೆ ಹೆಣ್ಣಾಗಬಾರ್ದು ಏನಕೃದೇವ್ ದೊಡ್ಡ ಕೃಷ್ಣದೇವ್ ಸುದ್ದಿ ಹೇಳ್ತೇವೆ ಸತ್ಯ ಭಾಮಾಯಸಕ್ಕೆ ಪೂಜೆ ಹಾಕಿರೋ ತನ್ನ ಮನೆಯಾಗ ಸ್ವತಃ ಇವರ ಕೃಷ್ಣ ಪುಟ್ಟ ವಿಚಾರ ಮಾತ್ರ ಮಾಡಿ ಈ ಸೀರೆ ಒಂದು ಉಡಬೇಕೆಂದು ತನ್ನ ಮನದಾಗ ಅಂತ ಕೃಷ್ಣ ದೇವರ ಸೀರೆ ಹುಟ್ಟ ನಿಂತು ಗಳಿಗೆಯಾಗ ಸೀರೆ ಹುಟ್ಟ ಪರವಾಗಿ ಜಾಗಿ ವಾದೋ ಕೇಳಿ ಅವ ಗಾಂಡ ಎದ್ರ ಅಟ್ಟ ಮನೆಯಾಗ ಮಕ್ಕಳಾಗ್ತಾವಂತೆ ಜರ ಸಮಸ್ಯೆ ಬರ್ತದಪ್ಪ ಮಕ್ಕಳ ಒಳಗ ಕೃಷ್ಣ ಗಂಡ ಕೂಸಿನ ತರಬೇಕಾದ್ರ ತನ್ನ ಬದಲಾಗ ನಿಮ್ಮ ಕೃಷ್ಣನ ಯಾವ ಗಂಡ ಇದ್ರ ದೇವ ಸೀರೆ ಹುಟ್ಟ ನಿಂತು ಆವ ನಮ್ಮ ಸೀರೆ ಉಟ್ಟಬಾದ ತಮ್ಮ ಗರ್ಡಿಯ ಅಂತ ನಿನ್ನ ಮೂರು ಲೋಕದ ಗಾಂಡಸು ನಂತ ಅಂತ ಅರಸನ ಸಹಿತ ಸೀರೆ ಒಟ್ಟನ ಕೇಳೋ ಆವಾಗ ಉತ್ತೀ ಹಂಗ ಭರತನಾಟ್ಯ ಕಲಸು ಅಂತ ಹೆಂಗಸಾಗಿ ಬ್ರಮೀಳಿ ನಮ್ಮಪ್ಪನ ಮೂರು ಮೂರು ಲೋಕದ ಗಾಂಡಿ ಒಂದುವರೆ ಸೀರೆ ಹುಟ್ಟಿ ಹೋದ ಮಾಡ್ಬೇಕಾದ್ರೆ ಭೀಮಸೈನ್ ಸೀರೆ ಹುಟ್ಟ ಹೋದಾಗ ಇವ್ರೀರೆ ಮಾಡ್ಯಾವ ಸೀರೆ ಕೆಲಸ ಮಾಡ್ಯಾವ ದೊಡ್ಡ ಮನಸೀರಿ

ಚಂದ್ರಗುಪ್ತ ಕೆಲಸ ಮಾಡಿ ಗಾಂಟ ದೊಡ್ಡ ಮಂದಿ ಧರ್ಮರಾಜ ಗಾಂಡನ ಕಮ್ಮಿ ಮಾಡಿ ಕೊಡ್ತಾನೆ ಇಲ್ಲಿ ಕೃಷ್ಣ ದೊಡ್ಡ ಮಂದಿ ಸೀರೆ ಉಟ್ಟು ಕೃಷ್ಣ ಪರಮಾತ್ಮ ಕಮ್ಮಿ ಅಂತ ಹೇಳಿ ಇಲ್ಲಿ ಅಂತ ಹೇಳಿ ಕೃಷ್ಣ ಪರಮಾತ್ಮನ ಕಮ್ಮಿ ಮಾಡಿ ಕೊಟ್ಟಾನೆ ಏನು ಬಹಳ ಮಂದಿ ಉಟ್ಟಾರೆ ಹನುಮಂತ ಸಹಿತ ಸೀರೆ ಉಟ್ಟಾನ ತಾಯಿ ಗರ್ಭದ ಹೊರಗ ಬಂದ ಮೇಲೆ ಹುಟ್ಟಾರ ಸೀರೆ ಹುಟ್ಟಾನ ಅಂಜನಾ ದೇವಿ ಗರ್ಭದ ಕುತ್ಕೊಂಡ ಹಣಮಪ್ಪು ಹೊಂದರುತ್ತಿದ್ದ ನಾ ಎಲ್ಲ ದಿವೆಂಬರಾಮ ಅಲ್ಲ ದೇವಸ್ಥಾನ ಹೊಟ್ಟೆಯಾಗ ಕೈಪ ಮಾಡಿ ಸುತ್ತಕೊಂಡ ಹೊರಗ ಇದೇ ಹಣಮಾಪ ಯಾವಾಗ ಒಂದ್ ಚೋಟಿಯಲ್ಲಿ ಬಿ ನುಂಗಿ ತಾಯಿ ಅಂಜನಾ ದೇವಿ ಅವಾಗ ಕೈಪ್ ಮಾಡಿ ಕಟ್ಕೊಂಡು ಹೊಟ್ಟೆಗಿರ್ತ ಸೀರೆ ಸುತ್ತಕೊಂಡ್ ಬಂದ್ ನಿಮ್ಮ ಕಣ್ಣದಲ್ಲ ಹಣಮಾಪ ನಿಮ್ಮ ಅಪ್ಪಳು ಹುಡು ಒಳಗ ನುಂಗಬೇಕಾಗಿತ್ತು ಅರಿವಿ ಅರಿವಿ ನುಂಗಿದ ಇವ್ ತಗದ್ ಬೇರೆ ಐತಿ ಆ ಕಡೆ ಇವಳ ಮನೆ ಕಟ್ಟಿಗೆ ಸಸ್ ಮಾಡಿ ಈ ಕಡೆ ಸೀರೆ ನುಂಗ್ರ ಹಚ್ಚೋದ್ರಿ ಇವ್ ತಾಯಿ ನಗದ ನಿನಗೇನ್ ಇರ್ತದೋ ಮತ್ತೆ ಊಟ ಅನ್ನತ್ತ ಅವ್ ಬಾಳ್ ದೊಡ್ಡವ ಯಾರ ಪಾಂಡ್ರಾಪುರ ವಿಟ್ಲು ಬಂದ ಹೇಳ ಪಾಂಡ್ರಾಪುರ್ ವಿಟ್ಲರ ಬೋರ ಕುಂಬಾರ ಕೆಸರಿನ ಒಳಗ ಕೂಸಿನ ತುಳಿದಾನಲ್ಲ ಅದಕ್ಕೆ ವಿಟ್ಲ ಬಂದಕ್ಕೆ ಕೂಸಿನ ಕೊಟ್ಟಾನು ದೊಡ್ಡವ ನಾನು ದೊಡ್ಡವ ನಾನು ವಿಟ್ಟಲರಿ ಹೆಂಗ ದೊಡ್ಡವ ವಿಟ್ಟಲ್ ಅಂತ ಇವ್ ಕಳದಾಗ ಸೀರಿ ಉಟ್ಟಾನ ಇವನು ಸುದ್ದಿನ ಬೇರೆ ಇವನು ಸೀರಿ ಉಟ್ಟ ಇವನ್ ಸ್ವಲ್ಪ ದಗದಾಗ ಹೇಳ್ತಾನೆ ಕೇಳಿ ಯಾವಾಗ ಸೀರಿ ಉಟ್ಟ